Hi friends, welcome to my channel. ಯಾರ್ಯಾರು ಹೊಸ್ದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋ ವಾಚಿಂಗ್ ಮಾಡಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ತಾಂಡವ್ ಇರಬೇಕಾದ್ರೆ ಅಕ್ಕಪಕ್ಕದವರ ಮನೆಯವರೆಲ್ಲ ಬಂದು ಕೂಗಾಡಲು ಶುರು ಮಾಡ್ತಾರೆ. ಇವಳನ್ನು ಯಾಕೆ ಇಲ್ಲಿ ಇಟ್ಕೊಂಡಿದ್ಯಾ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ನೋಡಿ ಇದು ನಮ್ಮನೆ ವಿಚಾರ, ನೀವು ಇದರಲ್ಲಿ ಮೂಗು ತುರಿಸೋದು ಬೇಕಾಗಿಲ್ಲ, ನಿಮ್ದೆಷ್ಟಿದೆ ಅಷ್ಟು ನೋಡಿಕೊಂಡು ಹೋಗಿ ಅಂತ ಶ್ರೇಷ್ಠ ಕೂಗಾಡಲು ಶುರು ಮಾಡಿದಾಗ ಅವರು, ಏನು ತಾಂಡವ್, ನಮಗೇನು ಮರ್ಯಾದೆ ಇಲ್ವಾ? ಅಷ್ಟಕ್ಕೂ ನೀನು ಮದುವೆ ಆಗಿ ಹೆಂಡ್ತಿನ ಓಡಿಸಿ ಇವಳನ್ನು ಇಟ್ಕೊಂಡಿದ್ಯಾ ಅಂದರೆ ಏನರ್ಥ? ಮಾನ ಮರ್ಯಾದೆ ಬೇಡವಾ? ನೋಡು, ನೀನು ಮದುವೆ ಆಗಿರೋನು, ಇವಳು ಮದುವೆ ಆಗಿಲ್ಲದವಳು, ಮದುವೆ ಆಗಿಲ್ಲದ ಹುಡುಗಿನ ತಂದು ಯಾಕೆ ಮನೇಲಿ ಇಟ್ಕೊಂಡಿದ್ಯಾ? ನೋಡು, ಅವೆಲ್ಲ ಗೊತ್ತಿಲ್ಲ, ನೀನು ಇವಳನ್ನು ಹೊರಗಡೆ ಕಳಿಸಲೇಬೇಕು ಅಂತ ಹೇಳಿದ್ದಕ್ಕೆ ತಾಂಡವ್ ಅವರ ಮುಂದೆ ಸರಿ ಆಯಿತು ಅಂತ ಹೇಳಿ ಒಪ್ಪಿಕೊಳ್ತಾನೆ. ಅವರು ಹೋದ ತಕ್ಷಣ ಶ್ರೇಷ್ಠ ಕೋಪದಿಂದ, ತಾಂಡವ್ ಏನು ಹೇಳಿದೆ ನೀನು ಅವ್ರ ಮುಂದೆ, ನನ್ನನ್ನು ಮನೆಯಿಂದ ಓಡಿಸ್ತೀಯ ನೀನು ಅಂತ ಹೇಳಿದ್ದಕ್ಕೆ ಅನಿ, ಕೂಲ್, ಯಾಕಷ್ಟು ತಲೆ ಕೆಡಿಸ್ಕೊತೀಯ? ಅವ್ರು ಹೇಳ್ತಾ ಇರೋದೇನು, ಮದುವೆ ಆಗ್ದಿರ ನೀನು ಇಲ್ಲಿರಬಾರ್ದು ಅಂತ ತಾನೇ? ಆಯಿತು, ಮದುವೆ ಆಗೋಣ ಬಿಡು, ಮುಂದಿನ ವಾರದೊಳಗಡೆ, ಮುಂದಿನ ವಾರನೇ ನಮ್ಮ ಮದುವೆ, ಮದುವೆ ಆಗ್ಬಿಟ್ಟು ಆಮೇಲೆ ನನ್ನ ಜೊತೆ ನೀನು ಇಲ್ಲೇ ಇರಂತಿ, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದಾಗ ಶ್ರೇಷ್ಠ, ಓಹ್ ಹಾಗಾ, ಮದುವೆ ಆಗಲಿ, ಆಮೇಲೆ ಇವರಿಗೆಲ್ಲ ನಾನು ಯಾರು ಅಂತ ಹೇಳಿ ತಿಳಿಸ್ತೀನಿ, ಅಲ್ಲಿವರೆಗೂ ಬಾಯಿ ಮುಚ್ಕೊಂಡಿರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಕುಸುಮ ಅವರು ಬೇಜಾರಲ್ಲಿ ಕುಳಿತಾಗ ಭಾಗ್ಯ, ಅತ್ತೆ ಆಗಿದ್ದಾಗೋಯ್ತು, ಬೇಜಾರು ಮಾಡ್ಕೊಬೇಡಿ, ನೋಡಿ ನಾನು ನಾಳೆಯಿಂದ ಕೆಲಸಕ್ಕೆ ಹೋಗ್ತೀನಿ, ಕೆಲಸಕ್ಕೆ ಹೋಗೋದೇ ತುಂಬ ದಿನ ಆಯಿತು ಅಂತ ಹೇಳಿದ್ದಕ್ಕೆ ಕುಸುಮ ಅವರು, ನಾನು ಎಲ್ಲಾದರೂ ಕೆಲಸ ಹುಡ್ಕೊತೀನಿ ಕಣಮ್ಮ ಭಾಗ್ಯ ಅಂತ ಅಂದಿದ್ದಕ್ಕೆ, ಬೇಡ ಅತ್ತೆ, ನೀವ್ಯಾಕೆ ಕೆಲಸ ಮಾಡಬೇಕು, ನಾನಿಲ್ವಾ, ನಾನು ನಿಮ್ಮನ್ನೆಲ್ಲ ನೋಡ್ಕೊತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಾಂಡವ್ ಈ ಕಡೆ ಫೋನ್ ಮಾಡಿ ಅವ್ರ ತಾಯಿಯವರಿಗೆ, ಅಮ್ಮ ಮುಂದಿನ ವಾರ ನನ್ನ ಮದುವೆ ಇದೆ, ಶ್ರೇಷ್ಠಂದು ನಂದು, ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡಿದಾಗ ಕುಸುಮ ಅವರು ಆಘಾತಕ್ಕೆ ಒಳಗಾಗ್ತಾರೆ. ಆಗ ಭಾಗ್ಯನ ಹತ್ತಿರ ಏನು ಮಾಡೋದು, ಇವನು ಮದುವೆ ಆಗಬೇಕು ಅಂತ ಇದ್ದಾನ ಶ್ರೇಷ್ಠನ, ಇದನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಹಾಗೆ ಭಾಗ್ಯ ಮುಂದೆ ಏನು ಮಾಡ್ತಾಳೆ? ತಾಂಡವ್ ಶ್ರೇಷ್ಠನ ನಿಜವಾಗ್ಲೂ ಇನ್ನೊಂದು ಮದುವೆ ಆಗ್ತಾನ? ಭಾಗ್ಯ ಅದನ್ನು ತಡೆಯುತ್ತಾಳ ಅಥವಾ ಹೊಸ ಬದುಕಿನತ್ತ ಮುಖ ಮಾಡುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.